Guys, Gateway of India ಅದೇ ಬಲ ಅದೇ ರೀಲ್ಸ್ ಎಲ್ಲ ಕೇಳ್ತಾರಲ್ಲ, ನಿಮ್ ಬಾಡಿ ಕೌಂಟ್ ಎಷ್ಟು ಅಂತ, ಅದೇ ಜಾಗ ಇದು.
ಇದು ನಮ್ಮೂರಲ್ಲಿ ಎಷ್ಟು ಹೇಳು?
1000 ರೂಪಾಯಿ ಇಲ್ಲ, 500 ರೂಪಾಯಿ ಇದೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಗುಡ್ ಮಾರ್ನಿಂಗ್ ಗಾಯ್ಸ್, ಹೊರಟ್ವಿ ಈಗ. Guys, self promotion.
ಇಸ್ಕಾ ಐಡಿಯಾ.
ಗಾಯ್ಸ್, ಒಂದು ಫಾಲೋವರ್ಸ್ ಜಾಸ್ತಿ ಆದ್ರು. Thank you bhaiya. ಖಾನಾ ಹೋಗಿ ಅಪ್ಕ.
ಭಯ ನನ್ನ ಮುಕ್ಲಾರ ಬೈದಿ ಗೊತ್ತಾಯ್ತಾ ನಿಮ್ಗೆ?
ನಿನ್ನೆ ಮೊಬ್ ಬರ್ತಾ ಇದ್ದಲ್ಲ ಹುಡುಗ, ಆ ಥರ ಅಷ್ಟೆಲ್ಲ ಮೊಬ್ ಬಾಬಾರ್ದು ಕಣ ನೀನು. ಟೀಕೆ, ಬಾಯ್ ಭಯ್ಯ. ಗಾಯ್ಸ್, ಬೆಳಗ್ಗೆ ನೋಡೋಣ Mumbai ಹೆಂಗೈತೆ ಅಂತ. ಏನೋ ಒಂಥರ ಎಕ್ಸೈಟ್ಮೆಂಟ್ ಕಣ ನಂಗೆ ಬಾರಿ. ಗಾಯ್ಸ್, ಇಲ್ಲಿ ಇಡ್ಲಿ, ವಡಾ, ರೈಸ್ ಬಾತು, ಆ ಬಾತು, ಈ ಬಾತು, ಎಲ್ಲ ಬಾತು ಐತೆ. ಇಲ್ಲೇ ಹೋನ. ಇದೇನಾ ಇದು ಹಸಿರುಮಯ? ನಮ್ಮ ಕರ್ನಾಟಕ ಹಸಿರುಮಯ. ಗಾಯ್ಸ್, ಈ Mumbai ಇಡ್ಲಿ ಬಂತು.
Mumbai ಇಡ್ಲಿ.
ಹೌದಾ?
ಅಕ್ಕಿ ಇಡ್ಲಿ ತಿನ್ನಕ್ಕಾಗೈತೆ ಹುಡುಗ.
ಅಲ್ಲ, ಒಟ್ಟು Mumbai ಮಾಡಿದ್ Mumbai ಇಡ್ಲಿ ತಾನೆ. ಹುಳಿ.
ಚಟ್ನಿ ಹುಳಿ ಆಗೈತೆ ಅನ್ಸುತ್ತೆ.
ನಂಗೆ ಹುಳಿ ಅಂದ್ರೆ ಆಗಲ್ಲ ಮರ್ಯ. ರೈಸ್ ಬಾತು ಬಂತು, ನೈಸ್. ಮಣಿ ಕಸುವಾಗ ಹಾಕೋ. ಸಚಿನ್ ಒಂದು ದೋಸೆ ಬಂತು. ಚಿ ಚಿ ಚಿ. ಸಚಿನ್ ಆರ್ಡರ್ ಮಾಡಿ ದೋಸೆ ಬಂತು. ಪಿಜ್ಜಾ ತರಕೈತಪ್ಪ ದೋಸೆ. ಗಾಯ್ಸ್, ಈಗ ಈರುಳ್ಳಿ ದೋಸೆ ಟ್ರೈ ಮಾಡೋಣ. ಅದೇ ಒಳ್ಳೆ ಪಿಜ್ಜಾ ತರಕೈತದೆ, ಆದ್ರೆ ಪಿಜ್ಜಾ ಅಲ್ಲ. Guys, ಇವತ್ತು Mumbai ಆಗಿರೋ Manish market ಹೋಗ್ತಾ ಇದೀವಿ ಎಲ್ಲರೂ ಕಸುವಾಗಿ. ಅಲ್ಲೆಲ್ಲ ಎಲ್ಲ ಐಟಮು ಸಿಗ್ತಿದಂತೆ.
ಚೀಪಾಗಿ ಸಿಗುತ್ತೆ.
ಚೀಪಾಗಿ.
ಹೋಲ್ಸೇಲ್ ಅಲ್ಲಿ ಸಿಗೋದು.
ಹಾ, ಎಲ್ಲ ಹೋಲ್ಸೇಲ್ ಸಿಗ್ತಿದಂತೆ.
ಡೆಲ್ಲಿ ಫಸ್ಟ್ ಪ್ಲೇಸ್ ಅಂದ್ರೆ Mumbai ಸೆಕೆಂಡ್ ಪ್ಲೇಸ್ ಹೋಲ್ಸೇಲ್ ಅಲ್ಲಿ.
ಹೋಗೋಣ, ಯಾವ ಯಾವ ಐಟಮ್ ಯಾವ್ದಾರು ಒಂದು ನಾಲ್ಕೈದು ಪರ್ಚೇಸ್ ಮಾಡೋಣ. ಏನೋ ಮಣಿ?
ನಾನು ಏರ್ಪಾಡ್ಸು ಅದು ಇದು ನಿಮ್ಗೆ ಏನಾದ್ರು ತರ್ಬೇಕಂದ್ರೆ ಹೇಳಿ, ತಗೊಂಬರ್ತೀನಿ. ಬೇಗ ಹೇಳ್ರಿ.
ಹಾ? ನಾನೇ ಗಿಫ್ಟ್ ಕಣ ನಿಂಗೆ. ಈ ಅಕ್ಕಿತ ಇನ್ನೇನ್ ಬೇಕು?
ನನಗೆ?
ನಾನೇ ಗಿಫ್ಟ್, ನನ್ಗಿಂತ ಗಿಫ್ಟ್ ಬೇಕಾ? ಕಿಡ್ನಿ ಟಚ್ ಆಗಲ್ಲ. ಗೈಸ್, Manish market ಹೋಗೋಣ, ಕಷ್ಟವಾಗಿ ಮುಖಾರಿ ಪರ್ಚೇಸ್ ಮಾಡ್ಬಿಡೋಣ, ಕೊಂಡ್ಬಿಡೋಣ ಎಲ್ಲ. ಗೈಸ್, ಫೈನಲಿ Manish market ಬನ್ನಿ. ಇದು ಇಂಡಿಯಾದಾಗೆ ಎರಡನೇ ದೊಡ್ಡ Market. ಒಂದು ಡೆಲ್ಲಿಲಿ, ಒಂದು ಇದು Mumbai ಯಲ್ಲಿ. ಗೈಸ್, ಎಲ್ಲ ಬಟ್ಟೆ, ಎಲ್ಲ ಎಲೆಕ್ಟ್ರಾನಿಕ್ಸು. ನಾವೊಂದು ಐಫೋನ್ ಕೇಬಲ್ ತಂದ್ಕೋಬೇಕು. ಐಫೋನ್ ಒರಿಜಿನಲ್ ಕೇಬಲ್ ಸಿಗ್ತಂತೆ, 1% ಡಿಫ್ರೆಂಟ್ ಇರ್ತೈತಂತೆ ಅಷ್ಟೇ. ಗೈಸ್, ಆ ಬಿಲ್ಡಿಂಗ್ ಐತಲ್ಲ, ಆ ಬಿಲ್ಡಿಂಗಿನ ಆಚೆಗೆ ಎಲೆಕ್ಟ್ರಾನಿಕ್ಸ್ ಐಟಮ್ ಸಿಗ್ತಾವಂತೆ. ಇಲ್ಲೆಲ್ಲ ಪೂರ್ತಿ ಅದೇ ಬಟ್ಟೆ ಇದೆ ಎಲ್ಲ, ಹೆಂಗಸ್ರ ಬಟ್ಟೆ, ಗಂಡಸ್ರ ಅಂತೂ ನಂಗಂತೂ ಕಾಣಿಸ್ತದೆ. ಈಗ ಸ್ಟಾರ್ಟ್ ಆಯ್ತು ಈಗ ಎಲೆಕ್ಟ್ರಾನಿಕ್ಸ್ ಐಟಮ್ಸ್. ಅದೇ ರೀಲ್ಸ್ ಮಾಡೋದು ಎಲ್ಲವೂ ಇದಾವೆ. ಇಲ್ಲ ನೋಡ, ಏ ಡಿಸೈನ್ ನೋಡ, ಡಿಸೈನ್. ಏ ಬರ ಬರ ಬರ, ಏ ಮಣಿಗೆ ಎರಡು ಕಾಚ ಕೊಡ್ತಾನೆ ಬರ. ನೋಡಿಲ್ಲಿ ಡಿಸೈನ್ ಡಿಸೈನ್ ಶೇಪ್ ಇಂದ ಸಿಗ್ತಾವ. ಗಾಯ್ಸ್, ಇಲ್ಲಿ ಕಾಣಿಸ್ತೈತಾ Manish market? ವಾಚ್ ಗೀಚ್ ಎಲ್ಲ ಇದಾವ. ವಿಡಿಯೋ ಮಾಡಂಗಿಲ್ಲ ಅಂತೆ. ಇಲ್ಲಿ ಹೋಲ್ಸೇಲ್ ತಗೊಂಡ್ರೆ, ಅಂದ್ರೆ ಒಂದ್ ಕ್ವಿಂಟಲ್ ಗಟ್ಟಲೆ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಕಡಿಮೆ ಸಿಗ್ತದೆ.
ಇದು ನಮ್ಮೂರಲ್ಲಿ ಎಷ್ಟು ಹೇಳು?
1000 ರೂಪಾಯಿ ಇಲ್ಲ, 500 ರೂಪಾಯಿ ಇದೆ.
ಅಲ್ಲ ಸರ್, ಈ ವಿಷಯದ ಬಗ್ಗೆ ನಮಗೆ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ.
ಇವಾಗ ನೋಡು, ಇವಾಗ ನೋಡಿ, ಹಿಂಗೆ ಮಾತಾಡ್ತಾರೆ. ಬಾಯ್ ಬಾಯ್, 100 ಪೀಸಸ್ ಚಾಹಿಯೆ ಸಬಿ ಹೋಲ್ಸೇಲ್. Okay okay. ಇವಾಗ ಗಾಯ್ಸ್, ಇವಾಗ 580 ಅಂದ್ರಲ್ಲ, ಈಗ ನೋಡ್ರಿ ಎಷ್ಟು ಕಡಿಮೆ ಮಾಡ್ತಾರಂತ ನೋಡ್ರಿ ಈಗ.
ಹೋಲ್ಸೇಲ್, ಅದಕ್ಕೆ ಹೋಲ್ಸೇಲ್ Market ಅನ್ನೋದು.
ಅರ್ಧಕ್ಕೆ ಅರ್ಧ ಕಡಿಮೆ ಮಾಡ್ತಾರೆ ನೋಡಿ ಈಗ.
ಅರ್ಧಕ್ಕೆ ಅರ್ಧನೇ. ಏನೋ ನೀವು 300 ರೂಪಾಯಿ ಸಿಗ್ತೈತಾ
ಅರ್ಧಕ್ಕೆ ಅರ್ಧ ಅಲ್ಲ, ಅದಕ್ಕಿಂತ ಕಡಿಮೆ ಮಾಡ್ತಾರೆ. 150 ರೂಪಾಯಿ ಕೊಡ್ತಾನೆ ಈಗ ನೋಡ್ಬೇಕಾರೆ.
ಒಂದ್ ಪೀಸಾ? ಕ್ರೇಜಿ. 125 ಒಂದು 1 year warranty.
1 year Warranty with.
ಅಯ್ಯೋ
हाँ ओके, हाँ आपको प्रमोट कर सकते हैं ना आपको शॉप को?
खाली ब्लॉग बनाना या
ಪ್ರಮೋಟ್ ಮತ್ ಕರ್ನಾ. ಓಕೆ ಬಾಯ್ಸ್, ಅದೇ ಪ್ರಮೋಟ್ ಮಾಡಂಗಿಲ್ಲ ಅಂತೆ, ಬಟ್ ನಾವು ಇಟ್ಕೊಂಡಿರೋ.
ಪ್ರಮೋಟ್ ಮಾಡಂಗಿಲ್ಲ ಗೈಸ್.
125 ರೂಪಾಯಿ ಐಫೋನ್ 15 ಕೇಬಲ್.
125 ರೂಪಾಯಿ ಐಫೋನ್.
ಕ್ರೇಜಿ.
ಇದೆಷ್ಟಾ?
इसको ऊपर क्वालिटी ಏಕತ್ ನಾವೀಗ
ಏಕಿತ್ನಾ?
260
260.
ಆ್ಯಪಲ್ ಇದು.
ಹಾಂ ಹ್ಞೂ
260.
ಚೆನ್ನಾಗಿ ಬರುತ್ತೆ ಬಲ್ಲು.
ಗೈಸ್ ಬರೀ 260 ರೂಪಾಯಿ.
ಆಗುತ್ತೆ.
ನಾವು 1000 ರೂಪಾಯಿ ಎಲ್ಲ ಕೊಡ್ತೀವಿ.
ಆಂಡ್ರಾಯ್ಡ್ ಕ್ಕಿಂತ ಚೀಪು ನಿಂಗೆ ಡೆಲ್ಲಿಯಲ್ಲಿ ಸಿಗುತ್ತೆ. ಅದು ಇದೆಲ್ಲ ಹೇಳ್ಬಾರ್ದು ಅವ್ರ ಮುಂದೆ, ಬಟ್ ಇಲ್ಲೇ ಕಡಿಮೆ ಸಿಗುತ್ತೆ.
ಹಾ
ಹಾಂ ಹೋಗ್ಯಾನಾ?
C2 lighting,
ಅಲ್ಲ
ಹಾಂ C2 lighting ಏಕ್ ಬಾರ್ ಮಾಲ್ ಸಿಗೋದೇನಾ?
C2 lighting,
ಅಲ್ಲ, ನಮಗೆ 125 ರೂಪಾಯಿ ಕೊಡ್ತಾರೆ ಅಂದ್ರೆ ಇವ್ರಿಗೆ ಎಷ್ಟು ರೂಪಾಯಿ ಸಿಗ್ಬೇಡ ಇದು?
ಅದೇ ಗೈಸ್, ನೀವು ಇನ್ನೊಂದೇನಂದ್ರೆ ಡೆಲ್ಲಿಗೆ ಹೋದ್ರೆ ಅಂದ್ರೆ ಇನ್ನೂ ಚೀಪಾಗಿ ಸಿಗುತ್ತೆ ನಿಮಗಿದು.
ಅಲ್ಲ ಕ್ರೇಜಿ.
ಬಟ್ ಅವ್ರ ಮುಂದೆ ಹೇಳ್ಬಾರ್ದು, ಸ್ವಲ್ಪ ಕಂಟ್ರೋಲ್ ಕಡಿಮೆ ಹೇಳ್ತೀನಿ.
C2 lighting.
ಇದು ಎರಡು ಹಾಕಿಬೋದು, ಅದೇ ಲೈಟ್ನಿಂಗು ಮತ್ತೆ USBನೂ ಹಾಕೋಬೋದು.
ಲೈಟ್ನಿಂಗ್ ಹಾಕೊಬೋದು. ನನ್ನ ಒರಿಜಿನಲ್ ಮುಟ್ಟಂಗೆ ಐತೆ ನೋಡಿ. ಹ್ಞೂ
ಇದು ಪಕ್ಕ ಆ್ಯಪಲ್ ತಾನೆ ಇದು?
ಸೇಮ್. ಏ ಆ್ಯಪಲ್ ಅಲ್ಲ, ಫಸ್ಟ್ ಕಾಪಿ.
ಆ್ಯಪಲ್ದಲ್ಲ ಹುಡುಗ, ಫಸ್ಟ್ ಕಾಪಿ
ಅಲ್ಲಿ 1000 ರೂಪಾಯಿ ಸಿಗುತ್ತೆ, ಇಲ್ಲಿ 250 ರೂಪಾಯಿ ಅಷ್ಟೇ.
ಅಷ್ಟೇ. ಚಾರ್ಜರ್ 50, ಹೆಡ್ಫೋನ್ 50, ಇದು
ಚಾರ್ಜರ್ 50 ಎಲ್ಲ 55, 29,250. ಸಿಂಗಲ್ ಸಿಂಗಲ್ ಪೀಸ್ ಕೊಡೋದಲ್ಲ, ಇದನ್ನೂ ಕೊಡೋಲ್ಲ single piece.
1 year warranty, 20 watts adapter, 200 ರೂಪಾಯಿ.
Guys 1 year warranty. 200 ರೂಪಾಯಿ. ನಾವೆಲ್ಲ 1-1.5 ಸಾವಿರ ಕೊಡ್ತೀವಿ ಗೈಸ್. ಒಂದೊಂದು ಪೀಸ್ ಸಿಗೋದಿಲ್ಲ, ಅದೇ ಬೇಜಾರು. ಕೇಳೋಣ ಇಲ್ಲಿ ಎಷ್ಟು ರೂಪಾಯಿ ಕೊಡ್ತಾನೆ ಅಂತ. ಗೈಸ್ 700 ರೂಪಾಯಿ ಹೇಳ್ತೇನೆ, ಅಲ್ಲಿ ನೋಡ್ರೆ 500 ರೂಪಾಯಿ ಹೇಳ್ದೆ. ಹೋಲ್ಸೇಲ್ ಎಲ್ಲ ತಗೋಬೋದು. ಇಲ್ಲಿ ನೋಡ್ರೆ ಇದಕ್ಕೆ ಬಡ್ಸಿಗೆ 700 ರೂಪಾಯಿ ಹೇಳ್ದೆ. ಹೋಲ್ಸೇಲ್ ತಗೊಂಡ್ರೆ 125 ರೂಪಾಯಿ ಕೊಡ್ತಾರೆ. ಫಸ್ಟ್ 700 ರೂಪಾಯಿ ಅಂದ, ಇವಾಗ 250 ರೂಪಾಯಿ ಕೊಡ್ತಾನೆ.
ಇನ್ನೂ 100 ರೂಪಾಯಿ ಅಂದ್ರೂ ಬೇಕಾ ಬರ್ತಾನೆ ಅವನು.
ಹಾ 250 ರೂಪಾಯಿ ಕೊಡ್ತಾರೆ. JBL speaker ಅದು. ಗಾಯ್ಸ್ ನಾವ್ ಒಂದ್ ಪೌಚ್ ತಗೊಂಡೆ ಅಷ್ಟೇ. ಇವಾಗ ನಮಗೆ ಬಸ್ ಐತಿ, ಇಲ್ಲಿಂದ ಅಲ್ಲಿ ಹೋಗಕ್ಕೆ 2 ಅವರ್ ಬೇಕು. ಗಾಯ್ಸ್ ಟ್ಯಾಕ್ಸಿ ಅವನೀಗ.
मेट्रो स्टेशन को जाना, बोरावली मेट्रो बोरावली को जाना, इधर से कहाँ मिलेगा? बोरावली। हम लोग बोरावली जाना, इधर टाइम ट्रेन मिलेगा ना?
ಗಾಯ್ಸ್ ಏನೇನೇ ಹೇಳ್ತಾನೆ. ನಾನು ಬಲ್ಲು ಸೇಮ್ ಕಲರ್ ಪೌಚ್, ನಂದು ಅದೇ ತರಗೆ ಐತ್ ಪೌಚ್.
हाँ हाँ, कितना? 50 है ना? कूदको कूदको 50।
ಹೌದಾ? 50? ಅಪ್ಪ ಗಾಯ್ಸ್ ಫಸ್ಟ್ ಟೈಮ್ Mumbai ಈ ತರ ಟ್ಯಾಕ್ಸಿ ಮೇಲೆ ಹೋಗ್ತಾ ಇರೋದು. ಹಳದಿ ಕಪ್ಪು, ಹಳದಿ ಕಪ್ಪು. ನಿಜವಾಗ್ಲೂ ಏನೋ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಕಣ ನಿಜ. ಅಯ್ಯೋ ದೇವ್ರೆ. ಗೈಸ್ ಬಸ್ ಹೊಂಡ್ಬಿಡಿದಂತೆ. ನಾವಿನ್ನು ಇಲ್ಲೇ ಶಾಪಿಂಗ್ ಮಾಡ್ತಾ ಬಿದ್ದೀವ, ಮನೆಗೂ ಎಂತದ್ನು ತಗೊಂಡಿಲ್ಲ.
भाई मुझे
ಭಾರಿ ಹೊರಟೆ, ಬೇಜಾರಾಗ್ತೈತಲ್ಲ ಮನೆ.
ಮನೇಲಿ ಗ್ಯಾರಂಟಿ ಬೈತಾರೆ.
ನಿಜ ಮನೆಗೆ ಅದು ಇದು ಎಲ್ಲ ತಗೋಣ ಅಂತ ಇದ್ವಿ, ನೋಡ್ರೆ ಬಸ್ ಲೇಟ್ ಆಗ್ಬಿಡೈತೆ.
मेरे पास ड्राइव।
ಬಸ್ ಇರೋದು 2 ಗಂಟೆಗೆ, ನಮ್ಮ ಮಕ್ಳು 11:30ಗೆ ಫೋನ್ ಮಾಡ್ಯಾರೆ.
हेलो
ಇನ್ನೊಂದ್ಸಲಿ ಮತ್ತೆ ಬರ್ತೀನಿ, ಆದಷ್ಟು ಬೇಗ ಅಂದ್ರೆ ಆದಷ್ಟು ಬೇಗ ಮತ್ತೆ Mumbai ಬಂದೇ ಬರ್ತೀನಿ.
हेलो,
ಅವಾಗ ಫುಲ್ ಒಂದ್ 3 ದಿನ ಅಂತೂ ಎಕ್ಸ್ಪ್ಲೋರ್ ಮಾಡೋದೆ Mumbai ಪೂರಾಕ ಪೂರ.
हाँ सर, अभी थोड़ा स्लो से बोलो मुझे।
ಅಲ್ಲ, ಬಸ್ ಎಲ್ಲ ಓದ್ಕೊಂಡು ಹೋಗ್ತಾ ಇದೀವಿ.
ಹೊಯ್ಕಿತದೇನಂತೆ ಗೈಸ್, ಯಾವ್ದೋ ಸಂಡಾಸ್ ರೋಡ್ ಅಂತೆ, ಹೆಸರು ಹೆಂಗೈತೆ.
ಆಗ್ಲೇ ಬಸ್ಸಿಗೆ ಹೋಗ್ತಿದೀವೋ, ಟ್ಯಾಕ್ಸಿಲಿ ಹೋಗ್ತಿದೀವಿ,
ಹೊಯ್ಕಿತಾರಲ್ಲ ಇಬ್ರು,
ಅವ್ರು ಜಗಳ
ಬಸ್ಸಿಗೆ ಹೋಗ್ತಿದೀವಿ ಅಂತೀನಿ.
ಜಗಳ ಕಿತ್ತ ಆಡ್ತಾರ.
ಕಿತ್ತಾಡ್ತಾರೆ
ಮಾಲೂಮ್ ಮಾಲೂಮ್.
ಮಾಲೂಮೆ ಮಾಲೂಮೆ. ಅಯ್ಯೋ ದೇವ್ರೇ. ಗೈಸ್ ಹೊಡ್ಕೋತಾರೆ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಇಬ್ರು. ಗೈಸ್ ಇನ್ನು ಏನು Mumbai ಒಂದೇ ಎಕ್ಸ್ಪ್ಲೋರ್ ಮಾಡಿದಷ್ಟೇ. ಅಯ್ಯೋ ಹೊಡ್ಕೋತಾರ ಕಣ ಈಗ. ಅವನು ಹೊಯ್ಕಿತಾನೆ, ಇವನು ಹೊಯ್ಕಿತಾನಪ್ಪ ದೇವ್ರೇ. ಅಲ್ಲ ಕೂಲ ಮಾತಾಡಕ್ ಬರಲ್ಲ ನಿಮಗೆ? ಆ ಅದೇ ಅವಂತು
वहाँ कितना दूर है इधर से?
ಅಲ್ಲ ಏಯ್ ಬುಲೋ.
पीछे जाना पड़ेगा वहाँ पे Market में।
कितना दूर है इधर से?
यहाँ से 4 किलोमीटर 5 है।
हाँ, मैं पैसा देगा, वहीं छोड़ दो।
ಸರ್ ಹೋಗ್.
एक्स्ट्रा
ಯಪ್ಪ, ಅವ ಯಾವನ ಹುಚ್ಚು BP ನನ್ ಮಗಲೇ.
200। अरे भाई क्या भाई,
ಬೈ ಚೂರು ಬೈ
100, 150 लगेगा वहाँ का जो लेके जाए,
ಬಾಯ್. ಹಾ 150
150 छोड़ दो
50 रुपये इधर का,
150.
ಏ ನೈ ನೈ, 150 150 ಭಾಯ್.
ಏ 150 ನಾನು 150.
भाई। कर्नाटका महाराष्ट्र अन्ना तಮ್ಮ है
ಬಾಯ್ ಬಾಯ್. ಮಹಾರಾಷ್ಟ್ರ ಅನ್ನ ತಮ್ಮ. ನಾವು ನಿಮ್ ಮಕ್ಳಿದ್ದಂಗೆ ಅಜ.
वो जगह पे छोड़ेंगे तब मेरे को पैसा देना, छोड़ेंगे नहीं देना।
ಏ ಅಜ, ನಾವು ನಿಮ್ ಮಕ್ಳಂಗೆ, ನಾವು ನಿಮ್ ಮೊಮ್ಮಕ್ಳಿದ್ದಂಗೆ,
ಮೊಮ್ಮಕ್ಕಳು ಮೊಮ್ಮಕ್ಕಳು.
देखो भाई होएगा
ನಿಮ್ ಮೊಮ್ಮಕ್ಳಿದ್ದಂಗೆ ನಾವು.
20 रुपये पड़ेगा टोटल।
ಹೋಯಗ ಹೋಯಗ.
कितना?
120,
120 ಟೋಟಲ್.
120
हाँ, 200 रुपये।
120 200
हाँ
ದೋಸೆ
ಅವ್ರಿಗೆ ಪಾಪ 120 200 ಏನಾ?
हाँ, 200।
ಹಸಾಲಿ ಹೊಡಿ ಹೊಡಿ ಮಜಾ ಮಾಡ್ಲಿ. 200 ರೂಪಾಯಿ ಪಾಪ ಏಜ್ ಐತೆ, ಈ ಏಜಾಗೂ ದುಡಿತಾ ಇದಾರಲ್ಲ, 200 ರೂಪಾಯಿ ಕೊಡೋಣ. ಅದೇ ಇದೇ ಜಾಗದಾಗ ನಮ್ ತರ ಹುಂಡುಲಿ ಹುಡುಗ ಆಗಿದ್ರೆ
अभी आपको यहाँ से घुमाएंगे,
ಓಕೆ ಓಕೆ
ಅವನಿಗೆ ಏನಾರು ಒಂದ್ ಮಾಡ್ಬೋದಿತ್ತು.
जाएंगे
ಓಕೆ जाओ गाइस। भैया इधर से मुकेश अंबानी का घर कितना किलोमीटर होएगा?
70 किलोमीटर,
70 17 किलोमीटर।
17 17 ಗಾಯ್ಸ್, 17 ಕಿಲೋಮೀಟರ್
ಓಕೆ
ये 7 किलोमीटर।
ಅಂತೆ.
7 ಅಲ್ಲ 7 7 ಕಿಲೋಮೀಟರ್.
ಸಾತ್ ಏ ಬರೀ ಗಾಯ್ಸ್ 7 ಕಿಲೋಮೀಟರ್ ಅಂತೆ. ಅಂಬಾನಿ ಮನೆಗೆ ಕಸ ಉಣ್ಕೊ ಬರೋದ್.
ಮೊನ್ನೆ ಕರೆದಿದ್ರು guys.
Guys ಇದು ಇಂಡಿಯಾದಾಗೆ ಓಲ್ಡೆಸ್ಟ್ ರೈಲ್ವೆ ಸ್ಟೇಷನ್. ಹೆಂಗೈತೆ? ಮಸ್ತ್ ಇಲ್ಲ?
Explore, trekking, adventure.
ಪೂರ್ತಿ ಎಕ್ಸ್ಪ್ಲೋರ್ ಮಾಡೋಣ ಒಂದಿನ ಎಲ್ಲ. ನೋಡ್ರಿ ಹೆಂಗೈತದ, ಮಸ್ತ್. ನಿಜವಾಗ್ಲೂ Mumbai ವೈಬೇ ಬೇರೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಕಣ. ಫಸ್ಟ್ ಟೈಮ್ ಮಾಡೋ ಎಕ್ಸ್ಪೀರಿಯನ್ಸ್ ಯಾವಾಗ್ಲೂ ನೆಕ್ಸ್ಟ್ ಲೆವೆಲ್ ಇರ್ತದೆ.
Next level.
ಫಸ್ಟ್ ಟೈಮ್ ಫಸ್ಟ್ ಟೈಮೇ ಯಾವಾಗ್ಲೂ. ಗಾಯ್ಸ್ ಅಲ್ಲಿ ಚೂರೇ ಚೂರು ತುದಿ ಕಾಣಿಸ್ತಾ ಇದೆಯಲ್ಲ, ಅದೇ Gateway of India. ಬಂತು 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 ಬಂತು.
So boys and girls, gateway of India ಬಂದಿದೀವಿ ಈಗ. ಇಂಡಿಯನ್ ಸಾರಿ
ಗಾಯ್ಸ್ ಇದೇ Taj hotel, ಇದೇ Gateway of India.
ಬಾಂಬೆ
ಅಲ್ಲಿ ರೀಲ್ಸ್ ಮಾಡಾರಲ್ಲ, ಅದೇ ಅದೇ ಅಲ್ಲೇ ಅದೇ ಸ್ಟ್ರೀಟ್ ಅಲ್ಲೇ ಬಲೋ ರೀಲ್ಸ್ ಇದಲ್ಲ, ಅದೇ ಬೇರೆ ಇದೇ ಬೇರೆ.
ಇದಲ್ಲ ಇದಲ್ಲ, ಇದು ಅದು ಬೇರೆ, ಅದು ಬೇರೆ.
ನಾ ಅದೇ ಅನ್ಕೊಂಡ್ಬಿಟ್ಟೆ. ಅದೇ ರೀಲ್ಸ್ ಎಲ್ಲ ಕೇಳ್ತಾರಲ್ಲ ನಿಮ್ ಬಾಡಿ ಕೌಂಟ್ ಎಷ್ಟು ಅಂತ, ಅದೇ ಜಾಗ ಇದು.
ಅದು ನನಗೆ ಬೇಕಾಗೂ ಇಲ್ಲ.
ಸಚಿನ್ ಅವ್ರೆ, ನಿಮ್ ಬಾಡಿ ಕೌಂಟ್ ಎಷ್ಟು? 0 0 ಅಂತ. ನಿಂದ? ನಂದು 0. ಜೈ ಮಗಳಮ್ಮ. ಮಗ Taj hotel ಹೋಗಿ ಇಡ್ಲಿ ತಿನ್ಕೊಬ್ರನಾ?
ಮನೆ ಮಠ ಮಾರ್ಕೊಂಬರಲ್ಲ.
ಗಾಯ್ಸ್ ಡಿಪೆಂಡರು, BMW, Mercedes, ಇಲ್ಲೊಂದು BMW. ಒಳ್ಳೆ ಕಾರ್ ನೋಡಿ ನೋಡಿ. ಒಂದು ಪೋರ್ಷ ಇಲ್ಲ ಯಾವ್ದಾದ್ರು ಫೆರಾರಿ ಕಂಡ್ಬಿಟ್ಟಿದ್ರೆ ಕಣ್ ತಂಪಾಗ್ಬಿಡವು.
ಬಾ ನೀ
ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಒಳ್ಳೆ ಕರಿತಾ ಇದಾರೆ ಹೆಂಗಂದ್ರೆ ಇಲ್ಲಿ ಬಂದ್ ತಿನ್ಕೋಗು, ಇಲ್ಲಿ ಬಂದ್ ತಿನ್ಕೋಗು ಅಂತ. ಗಾಯ್ಸ್ ಸ್ಟಾರ್ ನಲ್ಲಿಕಾಯಿ ಕಿತ್ನಾ ಉಪ್ಪಿನಕಾಯಿನ ಇದು?
ಭಯ್ಯ, ಸ್ಟಾರ್ ನಲ್ಲಿ ಕೈ ಉಪ್ಪಿನಕಾಯಿ ಇದು ಎಂತ ಇದು ಹಿಂಗೈತೆ?
ಭಯ್ಯ ಏ ಕ್ಯಾ ಹೈ ಉಪ್ಪಿನಕಾಯಿ? ಇಮ್ಲಿ ಹುಣ್ಸೆ ಹಣ್ಣಿನ ಕಣ.
ಏದೆ ಏದೆ
ಆ ದೇವ್ರಣೆ ಅರ್ಥ ಆಗ್ತಾ ಇಲ್ಲ ಗಾಯ್ಸ್. ಹುಳಿ ಇರ್ತಿದಂತೆ. 100 ರೂಪಾಯಿ ಅಂತಿದ್ದು. ಮಣಿ ತಾಳ, ನಾನು ಒಂದ್ ತಗೋಬಿಡ್ತೇನೆ ಇದೇ ಗ್ಯಾಪಾಗೆ. ಬರ ತಗೊಂಡ್ ಬರ ಸ್ಪೆಕ್ಟು.
ನೀ ಹಾಕು
ಇದನ್ನಕ್ಯ ವಾವ್, ಏ ಮಸ್ತ್ ಐತ್ ಕಣ.
ಓ ಮಣಿ, ಇದು ಸೂಪರ್ ಆಯ್ತು ಕಣ, ಇದು ಅಲ್ಟಿಮೇಟ್. ಅದೇನಿಲ್ಲ, ಬಾ ಅದೇ ಹಾಕಮ್ಮ ಹೋಗ್ಬಿಡೋಣ
ಅದೇ ನೀ ಹಾಕ್ಯಾ, ನಾವು ನಿನ್ ತಗೊಂಡ್ ಅದ್ರಕ್ಕೆ ಫೋಟೋ ತಕ್ಕೋತ ಅಷ್ಟೇ. ಇದೇನಿದು?
ಚಿಲ್ದೆಲ್ಲ ತಿನ್ಸಿಟ್ಟು ರೆಸ್ಪೆಕ್ಟ್.
ಕಲರ್ ಇರುತ್ತೆ ಕಣ.
ಇದು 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 ಆಯ್ತಡಿ, ಇದು ನೋಡ ಅಂತೇಳಿ.
ಏ ಒಂದೇ ಸಾಕಣ ಹುಡುಗ.
ಗೈಸ್, ಕಸುವಾಗಿ ಸ್ಪೆಕ್ಟ್ ಕೊಂಡಿವು. ಜನ ಅಂದ್ರೆ ಜನ ಅದೇ. ಮನೆ ತಿರ್ಗೋ ನೋಡ, ಮನೆ ಮಂಡೆ ಎತ್ತ.
ಇದು ಚೆನ್ನಾಗೈತೆ.
ಆ ಬಾ, ಇದು ಸಖತ್ತೈತೆ ಈಗ. ಆದ್ರೂ ಸನ್ಸ್ಕ್ರೀನ್ ಹಚ್ಚಿ ಬರೋಗಿ ತಲೆ ಕರ್ರಗಾಗ್ಬಿಟ್ಟೆ ಫುಲ್ಲು. ಗೈಸ್, ಇವಾಗ ಚೆಕ್ಕಿಂಗು ಯಾಕೆ ಬಂತು? ಬರ ಮಣಿ ಎತ್ಕೇಳ. ಏ ಬೇಡ, ನಮ್ಮ ಹತ್ರ ಐಫೋನ್ ಐತೆ, ಐಫೋನ್ ತಗೋತು. ಬೇಡ ಬೇಡ, ಐಫೋನ್ ಐತೆ ತಗೋತು ನಾವು. Guys, Gateway of India ಬಾ, ಫೋಟೋ ತೆಗಿಯ, ಫೋಟೋ ತೆಗಿಯ. ಗಾಯ್ಸ್, ಕಸುವ ಫೋಟೋ ತಕೊಂಡ್ ಹೋಗ್ಬಿಡೋಣ ಬೇಗ, ಬಸ್ ಟೈಮ್ ಆಗೈತೆ. ಅಷ್ಟೇ ಬ್ರೋ, ನೀ ತೈತಿ ತೆಗಿ ಮರ್ಯ.
बस तो एक सेकेंड, इसको ऐड करना वीडियो, इसको ऐड करना तो अच्छा आएगा. ಅವ್ನು ತೋರಿಸ್ತಾ ಅವ್ನು ಮಾಡ್ತಾನೆ, ನಮ್ಮ ಐಡಿಯಾ ಅವ್ನು ತಿಳ್ಕೊಂತಾನೆ ಗೈಸ್.
ಸರಿ ಸರಿ ಸರಿ. ಗಾಯ್ಸ್, ನಾವು ಹಿಂಗ್ ಓಡಿ ಹೋಗಿ ಅಲ್ಲಿ ಹಾರ್ಬೇಕಂತೆ ತಾಜ್ ಮಹಲ್ ಹತ್ರ, ತಾಜ್ ಮಹಲ್ ಹತ್ರ, Taj hotel ಹತ್ರ.
अरे हिंदी में बोल रहे हैं अभी इस ये वीडियो को ऐड करना मैं.
ಇದು ರೈಬನ್ ಕಣ ನೋಡಿಲ್ಲಿ, ಬ್ರ್ಯಾಂಡೆಡ್.
ಓ ಬಾ ಬ್ರ್ಯಾಂಡು. ಬಾ, ಇದ್ಯಾವ್ದು ಓದು ನಂದು?
ಯಾವ ವಿ ಅಂತ ಕಣ.
ಯಾವ್ದು ವಿನಾ? ನಂದು ವಿ ಬ್ರ್ಯಾಂಡ್ ಕಣ.
ವಿ ಬ್ರ್ಯಾಂಡ್
नाविब्ರು ब्रांड राजा
ಓಯ್ ಓಯ್, ಇಬ್ರು ಬ್ರ್ಯಾಂಡ್ ಕೊಲ್ಯಾಬ್ ನೀವು. ನಂದು ವಿ ಬ್ರ್ಯಾಂಡು, ನಿಂದು?
ಕೊಲಾಬ್ರೇಷನ್ ನಂದು ರೈಬನ್.
ಅಯ್ಯೋ, ನಂದು ರೈಬಾನು ಮತ್ತೆ ವಿ ಕೊಲ್ಯಾಬ್ ನೀವು. ಅವನಿಗೆ ಪ್ರಮೋಷನ್ ಕೊಡೋಣ ನಾವು. ಹಾರಿ ನೋಡಿ ಎಲ್ಲ ಹೆದರಿಕೆ ಬಿಡ್ರದು ಹೆಂಗ್ ಹಾರಿ ಅಂತ ತೋರ್ಸು ನೋಡು. ನೋಡ್ರಿ,
ಓಯ್ ಸಾಕು.
ಸಾಕ್ ಕ್ರೇಜಿ ಸೂಪರ್.
ಸಾಕಾ? ಮಸ್ತ್ ಬ್ರೋ, ಸೂಪರ್. ಸಾಕದ ಮಾಡ್ತಿ ಕಣ ವಿಡಿಯೋನ. ಬೇಷ್, ಶಬಾಷ್.
ಏ ಬೆಂಕಿ ಕಣ ನೀನು ಮುಕ್ಕಳರ ಮಾಡ್ತೀಯಲ್ಲ.
ಬೆಂಕಿ ಬೆಂಕಿ ಮಾಮ ಮುಕ್ಕಳೇ ನಮ್ಮ.
हमारे इंस्टाग्राम ओपन कर दो.
ಓಯ್ ಹಾ ಹಾ, ಓಪನ್ ಕರೋ ಇನ್ಸ್ಟಾಗ್ರಾಮ್, ಫಾಲೋ ಕರೋ. manju bruh ಮೇರಾ ನಾಮ್ ಹೈ. ಗೈಸ್, ಸೆಲ್ಫ್ ಪ್ರಮೋಷನ್ ನೋಡ್ರಿ.
ಹೋದವ್ರಿಗೆಲ್ಲ ಪ್ರಮೋಷನ್ ಮಾಡ್ತೀವಿ ನಾವು ಗೈಸ್. ನಾವು Mumbai ಫಾಲೋವರ್ಸ್ ಮಾಡ್ಕೊಂತೀವಿ ಈಗ.
ಹಾ, Mumbai ಸುಮಾರು ಒಂದು 10 ಜನ ಫಾಲೋ ಮಾಡ್ಸಿ ನೀವೇನ. ಕೊಡ್ರಿ ಇಲ್ಲಿ. MANJUBRUH, ये मेरा अकाउंट है. अरे ये मेरा है. 121K followers है भाई. फॉलो कर दो, लाइक करो, शेयर करो, सब्सक्राइब करो.
ಓಕೆ, अभी मेरा मेरा काम
मेरा यूट्यूब चैनल है manju bruh. ಈ ವಿಡಿಯೋ ಹಾಕ್ನ ಅವಾಗ, ಈ ವಿಡಿಯೋ डालते ಒಂದು 4 ಡೇಸ್, 4 ಡೇಸ್, ठीक है. ಸಬ್ಸ್ಕ್ರೈಬ್.
नहीं, फोटो फोटो
ಫೋಟೋನಾ ನಿಂದ? ಓ ಸ್ನ್ಯಾಪಾಗ.
आपका फोटो पकड़ना.
ಓ ಸ್ನ್ಯಾಪು, ಸ್ನ್ಯಾಪ್ ಯೂಸ್ ಮಾಡೋರೆಲ್ಲ ಲವರ್ಸ್ ಕಣ ಪಕ್ಕ ಬ್ರೋ. ಇವನು ಲವರ್ಸ್ ಆಗಿರುತ್ತೆ.
आप कमिटेड है ना? आप सिंगल.
ಆಪ್ ಕಮಿಟೆಡ್ ಸಿಂಗಲ್ ಸಿಂಗಲ್. ಏ ಜೂಟ್ ಬೋಲ್ ರೇ ತು. ಆ ಮುಕ್ ಹಾ ಹಾಗ ಏ ಕಮಿಟೆಡ್.
कौन कौन स्नैप चैट यूज करेगा? ये कमिटेड है.
ಯಾರು ಸ್ನ್ಯಾಪ್?
आप कमिटेड है, झूठ बोल रहे हैं आप.
ಹಾ, ಯಾರು ಸ್ನ್ಯಾಪ್ ಯೂಸ್ ಮಾಡ್ತಾರೆ?
ए नहीं, आप इतना स्मार्ट है तो आपको 100% गर्लफ्रेंड रहेगा.
ಹಾ ಅಲ್ಲ ನೋಡ, ನಗು, ಆ ನಗುವ ನಗುದಲ್ಲಿ ಬರೀ ನೋವಿದೆಯೋ.
ಮುಖದಲ್ಲಿ
ಸ್ನ್ಯಾಪ್, ಹಾ ಸ್ನ್ಯಾಪ್ ತೆಗಿ ಬಾಯ್ ಬಾಯ್, ನಾ ತೈತಿ ಬಾ.
ತೆಗಿ, ನೀ ತೆಗಿ, ಸ್ನ್ಯಾಪ್ ಎಲ್ಲ
ಓಕೆ ಓಕೆ ಗೈಸ್, ಫಿಲ್ಟರ್ ನೋಡ್ರಿ ಹೆಂಗೈತಿ, ಬ್ಲೂ ಕಲರ್. ಬೈ ಆಪ್ಕಾ ನಾಮ್ ಕ್ಯಾ ಹೈ? ಉಪೇಂದರ್. 1 ರೂಪಾಯಿ ಪೆಪ್ಸಿ, ಉಪೇಂದರ್ ಸೆಕ್ಸಿ.
ಉಪೇಂದರ್ हमारा कर्नाटक में ये उपेंद्र, उसका नाम इಡೀ वर्ल्ड में देखता है।
ಉಪೇಂದರ್ ಹೇ, ಉಪೇಂದ್ರ ಹೇ, ಉಪೇಂದ್ರ ಹೇ, ಉಪೇಂದ್ರ ಉಪೇಂದ್ರ. ಉಪ್ಪಿ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಹಾ,
ठाकुन नकुन नकुन फुल पचक पचक।
ಫುಲ್ ಪಚಕ್ ಪಚಕ್ you know
क्या कुछ हिंदी में तो बोलो समझो मैं भी। ए वो हिंदी में वो पचक पचक करता है।
तू समझे आता है? पचक पचक पचक, ए पचक पचक मतलब हिंदी में फुल हिंदी हिंदी रुपा।
ओ फुल इंडी रुपी रಸ ತೆಗಿತಾ है।
ಭಯ್ಯ ಬಾಯ್, ನಿನಗೆ ಇಲ್ಲಿದ್ದ ಇನ್ನೂ ತಲೆ ಶೂಟ್ ಆಗ್ತಾರೆ. Thank you so much, bye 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 bye. Guys ನೋಡ್ತೀವೋ ಎಲ್ಲದನ್ನೂ ನೋಡ್ತೀವೋ. ನಾವು ಎಲ್ಲೋ ಎಲ್ಲಿ ನಮಗೆ ನಾವು ಎಲ್ಲೇ ಹೋದಾಗೂ ನಮಗೆ ಹಿಂದೆ ಒಂದು ಕುರಿ ಸಿಗ್ತೈತಿ, ನಗಾಡ್ತಾನೆ ಇರ್ತೀವಲ್ಲ.
ಸಿಗ್ತದವ.
ದೇವ್ರು ನಮಗೆ ಒಳ್ಳೆ ಕಡೆ ಮಚ್ಚೆ ಕೊಟ್ಟಾನೆ. ಬೀಚು, ನಂಗೆ ಬೀಚು ಮೌಂಟೇನ್ಸ್ ಅಂದ್ರೆ ಭಾರಿ ಇಷ್ಟ, ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಬೀಚ್ ಮಾತ್ರ.
ಹಂಗ್ ಬಸ್ ಹೋಗ್ಬಿಡುತ್ತೆ ಈಗ ಬಾಬು.
ನಾ ಬೀಚ್ ಸೈಡ್ ಇದ್ಬಿಟ್ಟಿದ್ರೆ ಮಸ್ತ್ ಇರೋದು. ಎಂತ ಮಾಡೋದು, ಖಾನ ಹುಚ್ಚು ಖಾನಾಗಿದ್ದೀನಿ. ಆದ್ರೂ ಖಾನು ಇಷ್ಟ, ಬೀಚು ಇಷ್ಟ, ಎಲ್ಲದೂ ಇಷ್ಟ. ಹೊಂಟಿವ ನಮಗೆ ಬಸ್ಸಿ ಲೇಟ್ ಆಗೈತಿ, ಬಾಯ್ ಬಾಯ್ ಅನ್ಕಿತಾ ಇದ್ರೆ ಇಲ್ಲಿ ಮೋಕ್ಲಾರಿ ಎಂಜಾಯ್ ಮಾಡ್ತೀವಲ್ಲ.
ಇದು ಸಕಲ ಎಂಜಾಯ್ ಮಾಡುದು ಅಷ್ಟೇ.
ಹಾ, ಖುಷಿ ನಮ್ಮಲ್ಲೇ ಇರ್ತೈತಿ, ಹುಡ್ಕಿಬೇಕಷ್ಟೇ.
ನಾವು ಹುಡುಕೊಂಬೇಕಷ್ಟೇ.
ನಾವ್ ಇಲ್ಲಿ ಬಂದು ಸುಮ್ನೆ ಸಡೆ ತರದಿದ್ರೆ, ಹಾ ಇಲ್ಲಿ ಸುಮ್ನೆ ವಡೆ ತರದಿದ್ರೆ ಏನು ಎಂಜಾಯ್ಮೆಂಟ್ ಸಿಗ್ತಿರಲ್ಲ.
ಶೇಮ್ ತರ ಮಾಡ್ಕೊಳಕ್ ಹೋದ್ರೆ ನೀವು ಅಶೇಮಾಗೆ ಇರ್ತೀರ ಲೈಫ್ ಫುಲ್ಲು.
Enjoy every little moments of life.
ಹಾ ಅಷ್ಟೇ, ಎಲ್ಲಾರ್ದು ಮಾತಾಡ್ತೀವ, ಮೂಕ್ಲರಿ ಎಂಜಾಯ್ ಮಾಡ್ತೀವಿ ಅಷ್ಟೇ. ಮೊನ್ನೆ ಅಲ್ಲಿ ನಿನ್ನೆ ಇಲ್ಲೇ ಇದ್ರಾಗ ಮಹಾರಾಷ್ಟ್ರದಾಗ ಪೊಲೀಸಿಗೆ ತಲೆ ಶೂಟ್ ಹಾಕ್ತೀವ ಹೆಂಗೆ ಅವ್ರು.
ಅವ್ರ ಪಾಪ ಅವರೇ ತೆಗ್ದು ಫಾಲೋ ಮಾಡ್ಕೊಂಡು ಸೂಪರ್ ಕದ್ಬಿಟ್ರು.
ಹಾ ಅದೇ ಅವರೇ ತೆಗ್ದು ಫಾಲೋ ಮಾಡಿದ್ರು, ಶೂಟ್ ಆಗ್ತಾ ಇರ್ತೀವಿ ಅವಾಗ ಅವಾಗ.
Foreigners
ನೋಡ್ರಿ ಹೆಂಗೆ ಬಲ್ಕ ಇದೆ, ಬಲ್ಕಿ ಫುಲ್ಲು ಬಲ್ಕಿ. ಅಲ್ಲ, ನಾವೊಂದ್ 2 ವಾರದಿಂದ ಅದು ಇದು ಗೋಡಂಬಿ ದ್ರಾಕ್ಷಿ ತಿಂತಾ ಇದೀನಿ, ಬಲ್ಕಿ ಆಗ್ತಾ ಇಲ್ಲ. ಇವು ರೋಡ ಬಿದ್ದಾವ್ ತಿಂದ ಬಲ್ಕ್ ಆಗ್ಬಿಟ್ಟವೆ ಫುಲ್ಲು.
ನೀ
ಗಾಯ್ಸ್ ಇವಾಗ ಕಸುವಾಗಿ ಹಣ್ಣು ಹಂಪ್ಲು ತಿನ್ಕೊಂಡು ನಾವು ಬಸ್ಸಿ ಹೋಗೋಣ. ಇಲ್ಲೇ ಗಾಯ್ಸ್ ಇಲ್ಲಿ ಆ ತರ ಇತ್ತು, ಈಗೆಲ್ಲ ಹೆಚ್ಚು ಬಿಟ್ಟಾರೆ. ಮೋಸ್ಟ್ಲಿ ಪೊಲೀಸ್ ಇರ್ಬೇಕು ಗಾಯ್ಸ್. ಇಲ್ಲೇ ಇದ್ದು ಹಣ್ಣಿನ ಅಂಗಡಿ, ಈಗ ನೋಡ್ರೆ ಹಣ್ಣಿನ ಅಂಗಡಿನೇ ಇಲ್ಲ, ಪೊಲೀಸರೆಲ್ಲ ಬೆರ್ತು ಬಿಟ್ರು ಅನ್ಸುತ್ತೆ. ಗಾಯ್ಸ್ ಈ ತಾಜ್ ನೋಡಿದಾಗ ನಂಗೆ ನೆನಪಾಗಿದೆ ಅಂದ್ರೆ, ನಿಮಗೆ ರೋಹಿತ್ ಜುಂಜುಕರ್ ಗೊತ್ತಾ? ಹಿಂದೆಗೆಲ್ಲ ಬ್ಲಾಗ್ ಮಾಡ್ತಾನೆ, ರೀಲ್ಸ್ ಮಾಡ್ತಾನೆ. ಒಂದ್ಸಲಿ ಹೇಳಿದ್ದ ಇಲ್ಲೇ ಅವ್ರ ಅಮ್ಮನ ಹತ್ರ, ಇಲ್ಲಿ ಹೋಗಿ ಒಂದ್ ದಿವಸ ಇವ್ರು ಸ್ಟೇ ಮಾಡ್ತೀನಿ ಏನೋ ಹೇಳಿದ್ದ ಹಿಂದಿದೆ, ನಂಗೆ ಅದು ಸರಿ ನೆನಪಿಲ್ಲ. ಆಮೇಲೆ ಒಂದ್ 5 ವರ್ಷ ಬಿಟ್ಟು ಅಲ್ಲೇ ಹೋಗಿ ಒಂದಿನ ಸ್ಟೇ ಆಗಿದ್ದ, ಅದ್ ನೆನಪಾತು ಅಷ್ಟೇ. ಎಲ್ಲರಿಗೂ ಒಂದೊಂದು ಟೈಮ್ ಬರ್ತೈತೆ, ವೇಟ್ ಮಾಡ್ಬೇಕಷ್ಟೇ. ಏನೋ ನಮಿಗೂ ಟೈಮ್ ಬರ್ತೈತಿ.
ಬರತ್ತೆ, ಕಾಯ್ಬೇಕಷ್ಟೇ.
ಈ ಒಂದ್ ಪೋರ್ಷ ನೋಡಿದ್ರೆ ನನ್ ಕಣ್ ತಂಪಾಗುದು. ನಾವು ಹೋಗೋಳಗೆ ಪೋರ್ಷ ಬಂದ್ರೆ ಸಾಕಿತ್ತು. ಪೋರ್ಷ ಫೈನಲಿ ನೋಡ್ದೆ.
ನೋಡಾಯ್ತಾ?
ಅಲ್ಲ, ನಾವ್ ವಿಡಿಯೋ ಆನ್ ಮಾಡೋರೊಳಗೆ ಅಲ್ಲಿಂದ ಅಲ್ಲಿ ಹೋಗ್ಬಿಡ್ತಲೆ.
ನಾನು ಫೋನ್ ಮಾಡಿ ಕರ್ತೀನಿ ಅಂತಾನೆ, ಫೋನ್ ಮಾಡಿ ಕರ್ತೀನಿ ಅಂತಾನೆ ನಿಂಗೆ ನಾನು.
ಹಾ ಅಪ್ಪ ಅಂತೂ ಪೋರ್ಷ ನೋಡ್ದೆ, ಅದ್ಯಾವ್ದೋ ಇದು ಮಸ್ತ್ ಇತ್ತು ಮಾತ್ರ. ಓ ಅಜ್ಜ ಬಂದ, ಅಜ್ಜ ಬಂದ, ಅಜ್ಜ ಬಂದ. ಗೈಸ್ ನಮ್ಮಲ್ಲೂ ಪೋರ್ಷ ನೋಡ್ತೀಯ ಅಂದ, ಪೋರ್ಷನೇ ಬಂತು. ಅಲ್ಲ ನೀ ಪೋರ್ಷ ತಗೋತೀಯ ಅಂದಿದ್ದೆ, ನಾ ಪೋರ್ಷ ತಗೊಂಡೇ ಬಿಡ್ತಿದ್ದೇನ ಕಣ.
ನಾನು ಹೇಳ್ತೀನಿ ಕಣ, ನೀ ಪೋಷ ತಗೊಂತೀಯ, ಪಕ್ಕ ತಗೊಂತೀಯ.
ಹಾ ಪಕ್ಕ
ಒನ್ ಡೇ ಆರ್ ಒನ್ day ನೀನ್ ತಗೊಂತೀಯ ಖಂಡಿತ. ಇದೇ ತರ ವರ್ಕ್ ಮಾಡ್ತಾರೆ.
ಜೈ ಶ್ರೀರಾಮ್. ತಗೊಂಡ್ರೆ ಸಚಿನ್ ಫುಲ್ ಪಾರ್ಟಿ. ಅಪ್ಪ
ಬರೀ ಅಂತ ದೊಡ್ಡ ಕಾರ್ ತಗೊಂಡ್ ಪಾರ್ಟಿ ಕೊಡ್ತೀಯ ನಾನು ಹುಡುಗ.
ಅಲ್ಲಪ್ಪ ಫುಲ್ ಸುತ್ತಾಡೋಣ ಅಷ್ಟೇ.
ಅಷ್ಟೇ ಜಾಲಿ ಇಟ್ಕೊಳ್ಳೋಣ.
ಗೈಸ್ ಕಣ್ಣು ತಂಪಾಗ್ಬಿಟ್ಟು ಅಪ್ಪ ಪೋರ್ಷ ನೋಡಿ.
ಆದ್ರೆ ಖರ್ಚೆಲ್ಲ ನಿಂದೆ.
ನಂಗೆ ಈಗ ಒಂದ್ ಮೆಕ್ಲರ ನೋಡ್ಬಿಟ್ಟಿದ್ರು ಕಣ್ಣು ತಂಪಾಗೋದು. ಸಾಕು ಹೋಯ್ ಪೋರ್ಷ ನೋಡ್ನಲ್ಲ ಸಾಕು.
ಸಮಾಧಾನ ಆಯ್ತು.
Porsche I love you. Porsche ಎಲ್ಲಿ ನಿಂತಿದ್ದೆ? ಪೆಟ್ರೋಲ್ ಹಾಕ್ಸಿದೆ ಅನ್ನೋದೆ ಸುಂದ್ರ. ಪೋರ್ಷ ಅಯ್ಯೋ ಎಲ್ಲ ಅಡ್ಡ ಬರ್ತಾರಪ್ಪ ಪೋರ್ಷಾಗೆ.
ಬರತ್ತೀರ, ಅವ್ನು ಬರ್ತಾನಿರ.
ಫೋಟೋ ನಿಲ್ಸ್ಕೊಂಡು ತೆಗ್ಸ್ಕೊಳೋಣ.
ಏ ಬೇರೆಯವ್ರ ಕರ ನಿಲ್ಸಿ ತಕ್ಷಿಬಾರ್ದು, ನಮ್ ಕರಗೆ ನಿಕ್ಕು ತಕ್ಷಿಬೇಕು. ಪೋರ್ಷ ಪೆಟ್ರೋಲ್ ಹಾಕ್ಸಿತಾ ಇದ್ದ, ಇಲ್ಲಾಂದ್ರೆ ಹತ್ರ ಹೋಗಿ ಹಿಡಿಯಕ್ಕಾಗುತ್ತೆ. ಗಾಯ್ಸ್ ಇಲ್ಲಿಂದ ಫುಡ್ ಎಲ್ಲ ಟ್ರೈ ಮಾಡ್ಬೇಕಂದ್ರೆ ರೋಡ್ ಸೈಡ್ ಇರ್ತಾವಲ್ಲ, ಅಂಗಡಿನೇ ಬೆಸ್ಟ್ ಅಂತೆ. ನಮ್ ಬಲ್ಲೆ ಹೇಳ್ದ.
ಲೋಕಲ್ ಫುಡ್ ತಿನ್ನಕ್ಕೆ ಲೋಕಲ್ಗೆ ಅಷ್ಟೇ.
ಹೈಜೀನ್ ಇರೋ ಟ್ರೈ ಮಾಡಿ ಅಷ್ಟೇ. ಹೈಜೀನ್ ಇದೆ, ಕ್ಲೀನ್ ಆಗಿದೆ.
ಕ್ಲೀನ್ ಆಗಿರ್ತೈತಪ್ಪ.
आप ही बोलो, हमको क्या चाहिए आप ही बोलो.
ಹಾ ಬೋಲು.
आपको जो खाना है वो बोलो।
आप बोलो, आप क्या बोलेगा हम लोग ये कहेगा आज.
ಆಪ್ ಬೋಲು.
ಕ್ಯಾ ಚಾಹಿಯೇ ವೋ ಬೋಲೋ.
ಹಾ.
आपको भी क्या चाहिए बोल, हमको भी क्या चाहिए आप ही बोल.
ಕ್ಯಾ ಚಾಹಿಯೇ ಬೋಲೋ. ಬೋಲೋ ಬೋಲೋ, ಕ್ಯಾ ಚಾಹಿಯೇ?
अच्छा.
उनको सब्जी बना दो भैया।
ಸಬ್ಜಿ. ಗೈಸ್, ಎಳ್ನೀರ್ ಕುಡಿಬೇಕಂತ ಬೈಕ್ ಆಗ್ತೈತಿ. ಹೋಗ್ ಕೇಳ್ಕಿ ಬಾ ಎಷ್ಟಂತ.
ಬಾ ಬಾರ ಕೇಳೋಣ.
ಗಾಯ್ಸ್ ಸಿಕ್ತು. ಅಪ್ಪ ಗಾಯ್ಸ್, ಒಂದು ಎರಡು ಹಾಕೋಲ್ಲ ಇದಕ್ಕಂತೂ ಕಮ್ಮಿ ಐಕೆನ ಚಿನ್ನ ಕಸು. ಹೆಂಗೈತ ಮಣೆ? ಮಸ್ತಾ. ಗುಡ್ ಮಾರ್ನಿಂಗ್ ಗಾಯ್ಸ್, ಮಹಾರಾಷ್ಟ್ರದಿಂದ ಬಂದ್ವಿ, ಇವಾಗ ಕರ್ನಾಟಕಕ್ಕೆ ಎಂಟ್ರಿ ಆದ್ವಿ. ಇವಾಗ ಹೋಗ್ತಾ ಇದೀವಿ ಶಿವಮೊಗ್ಗ. ಇನ್ನೊಂದು 20 ಕಿಲೋಮೀಟರ್ ಐತೆ ಅಷ್ಟೇ. ಇನ್ಸ್ಟಾಗ್ರಾಮಾಗ ಲೈವ್ ಅದೆಲ್ಲ ಬಂದಿದೆ. ಯಾರ್ಯಾರು ಲೈವ್ ಜಾಯ್ನ್ ಆಗಿದ್ರು ಒಂದು ಕಮೆಂಟ್ ಮಾಡ್ರಿ, ಯಾರ್ಯಾರು ಜಾಯ್ನ್ ಆಗಿದ್ರಿ ಅಂತ ಗೊತ್ತಾಗ್ತಿದೆ. ಈ 10, 9:30 ಶಿವಮೊಗ್ಗ ಅಂದ್ರು. ಈಗ ಒಂದು 10 ಆಗ್ಬೋದನಾ? 10:30 ಐತಿ, 10:30 ಆಯ್ತದೆ, 10:21. ಇನ್ನು ಶಿವಮೊಗ್ಗನೇ ಹೋಗಲ್ಲ. ಒಳ್ಳೆ ಪೂಮಾ ಮರಿ ತರ ಬಸ್ ಹೊಡಿತಾ ಇದೆ. ಆಗಿರಿ ಶಿವಮೊಗ್ಗ ಹೋಗಿ ಕಸುವಾಗಿ ನಮ್ಮ ಊರಿಗೆ ಹೋಗ್ತೀನಿ ಫಸ್ಟು. ನಾ ಮನೆಯಾಗ ನಮ್ಮ ಅಮ್ಮನ ಮಗ ನೋಡ್ಬೇಕು. ಸ್ಟೇಟ್ಯೂನ್ ಆಗಿರಿ, ಚೂರು ಕೆಲ್ಸ ಇದಾವ ಇವತ್ತು ಬಾರಿ. ಮತ್ತು ಇವತ್ತೊಂದು ಪ್ರಮೋಷನ್ ಶೂಟ್ ಬೇರೆ ಐತೆ. ಗೈಸ್, ಫೈನಲಿ ಶಿವಮೊಗ್ಗ ಬಂದಿವ. ತೆಗ್ದ್ಯಾ ಕನ್ನಡಕನ? ಅಪ್ಪ ಈಗಾರು ತೆಗ್ದ. ಗೈಸ್, ಫೈನಲಿ ಬಂದಿವ ಶಿವಮೊಗ್ಗ. ಬಿಸಿಲು ನೋಡಿದೆವು ಅಂತೂ. ಏನಂತಿ ಮಣ್ಯ?
ಊರಿಗೆ ಬಂದ್ರೆ ಏನೋ ಒಂಥರ.
ಏನೋ ಒಂಥರ ಖುಷಿ ನಮ್ಮೂರಿಗೆ ಬಂದ್ಬಿಟ್ರೆ. ಇನ್ನು ನಮ್ಮೂರಿಗೆ ಹೋಗಲ್ಲ ನಾನು, ಶಿವಮೊಗ್ಗದಾಗೆ ಇದ್ದೀನಿ. ಫೋನ ಇದೊಂದು ಸ್ವಲ್ಪ ದೂರ ಬಸ್ ಹತ್ಕೊಂಡು ಸೀದಾ ಮನೆ ಹತ್ರ ಸಾಕಾಯ್ತು. ಶೆಟ್ಟಿನಾಗಿರ್ರಿ ಫೋನ. ಗೈಸ್, ಹೊರಟೆ, ಇಲ್ಲೇ ಬಸ್ ಐತಿ. ಬರೋದ ಮಣಿ? ಬಾಯ್. ಮಸ್ತ್ ಇತ್ತು ಟ್ರಿಪ್ಪು. ಮತ್ತೆ ಹೋನ, ಬಾಯ್.